ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ, ಯಾಕಂದರೆ ತುಂಬ ಬಟ್ಟೆ, ಇವತ್ತು ಮದುವೆ ಇತ್ತು, ಮದುವೆ ಬಟ್ಟೆ ಕೊಡೋದಿತ್ತು. ಎಮ್ಮಿಂಗು ಉಕ್ಸು ಮತ್ತು ಫಾಲ್ ಹಾಕೋದಕ್ಕೆ ಕೊಡ್ತಾಯಿದ್ದೀನಿ. ಇದೆಲ್ಲ ಫಾಲ್ ಹಾಕ್ ಹಾಕ್ ನನ್ನ ಫ್ರೆಂಡ್ ಒಬ್ಳು ಚಂದು ಅಂತ ಇದ್ದಾಳೆ, ಅವಳು ಹಾಕ್ಕೊಟ್ಲು, ಇದನ್ನೆಲ್ಲ ಹಾಕ್ಕೊಟ್ಲು. ಅಂದರೆ ನನಗಿಂತ ತುಂಬ ಚಿಕ್ಕವಳು. ನಾವೆಲ್ಲ ನಾವು ಬೇರೆ ಮನೆ ಅಂದರೆ ಹಳೆ ಮನೇಲಿ ಇದ್ವಲ್ಲ, ಅಲ್ಲಿ ಇದ್ದಿದ್ದಿದ್ದು. ಅವಳು ಹಾಕ್ಕೊಟ್ಲು ಫಾಲ್. ಈಗ ಹೇಳಿದ್ದೀನಿ, ಬರ್ತಾಳೆ ಡೈಲಿ. ನಂದೇ ಮಿಷಿನ್ ಇತ್ತಲ್ವ, ಹಂಗಾಗಿ ನಾನೇ ಜಿಗ್ಜಾಗ್ ನಾನೇ ಮಾಡಿದೆ, ಜಿಗ್ಜಾಗ್ ನಾನೇ ಮಾಡಿಕೊಟ್ಟೆ, ಫಾಲ್ ಹಾಕ್ಕೊಟ್ಲು. ಇವು ಎಲ್ಲ ಸೀರೆಗಳಿಗೂ ಫಾಲ್ ಫಾಲ್ ಹಾಕ್ಕೊಟ್ಲು. ಅದು ಕೆಲಸ ಬೇಗ ಮುಗೀತು. ಮತ್ತು ಎಲ್ಲವನ್ನು ಎಮ್ಮಿಂಗು ಕೂಡ ಅವಳೆ ಮಾಡಿಕೊಟ್ಲು. ನಾನು ಯಾವುದು ಎಮ್ಮಿಂಗು ಹುಕ್ಸು ನಾನು ಮಾಡಲಿಲ್ಲ. ಕೆಲವೊಂದ್ಸಲ ಏನು ಅಂದರೆ, ನಾವಾದರೆ ಪ್ರತಿಯೊಂದು ಡೀಟೈಲಾಗಿ ನೋಡ್ಕೊಂಡು ನೋಡಿಕೊಂಡು ಎಮ್ಮಿಂಗ್ ಮಾಡ್ತೀವಿ. ಇದು ಏನು ನಾನೇನು ತುಂಬ ಫುಲ್ಲು ಯಾವುದನ್ನು ಕೂಡ ಡಿಸೈನ್ ಬೇಡ ಅಂತ ಹೇಳಿದ್ರು. ಡಿಸೈನ್ ಬೇಡ, ನಾರ್ಮಲ್ಲಾಗಿ ಒಂದು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ನಾನಿಲ್ಲಿ ರೌಂಡ್ ಶೇಪ್ ಏನು ಅಂದ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಈ ಥರ ಮಾಡಿದ್ದೀನಿ ನೋಡಿ, ಈ ಥರ ಬರೋ ಥರ ಮಾಡಿದ್ದೀನಿ. ಇದನ್ನು ಒಂದು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನೀವು ಎಷ್ಟು ತೊಗೊತೀರಾ ಅಂದರೆ ಫೋರ್ ಹಂಡ್ರೆಡ್ ರುಪೀಸೇ. ನಾನು ಎಲ್ಲಕ್ಕೂ ನಾರ್ಮಲ್ ಆಗಿ ಏನು ಸ್ಟಿಚ್ ಮಾಡ್ತೀವಿ ಅದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ತೊಗೊತೀನಿ. ಈ ಸೀರೆದು ಫ್ರೆಂಡ್ಸ್, ಏನು ಈ ಈ ಸೀರೆ ಇದೆಯಲ್ಲ, ಈ ಸೀರೆದು ಬ್ಲೌಸ್ ಇದು. ಮತ್ತು ಇದು ಬಂದು ಇದು ಅಷ್ಟೇನೆ, ಅವ್ರು ಏನು ಡಿಸೈನ್ ಬೇಡ ಅಂತ ಹೇಳಿದ್ರಿಂದ ನಾನು ಯಾವುದಕ್ಕೂ ಡಿಸೈನ್ ಏನು ಅಲ್ಲದೆ ಇದನ್ನು ಅಷ್ಟೇನೆ ಒಂದು ಏನು ಇದ್ರ ಶೇಪ್ ಬರುತ್ತೆ, ನಾರ್ಮಲ್ ಆಗಿ ಏನು ಡಿಸೈನ್ ಮಾಡೋದಕ್ಕೆ ಮಾಡ್ತೀನಿ ಆ ಥರ ಒಂದು ಥ್ರೆಡ್ ಪೈಪಿಂಗನ್ನು ನೀಟಾಗಿ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನಾನು ಸಿಲ್ವರ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ನೀವು ಇನ್ನೊಂದು ಏನಪ್ಪ ಹೇಳಬೇಕು ಅಂದರೆ ನೋಡಿ, ಇದು ಬಾರ್ಡರ್ ಸೀರೆ ಬಂದು ನೋಡಿ ಇಲ್ಲೇ ಇದೆ ಸೀರೆ, ಅದ್ರದ್ದು ಸಿಲ್ವರ್ ಕಲರ್ದು ಥ್ರೆಡ್ ಪೈಪಿಂಗ್ ಬಂದು ಫ್ಲವರ್ ಬಂದಿದ್ದರಿಂದ ನಾನು ಅದನ್ನು ಈ ಸಿಲ್ವರ್ದೇ ಹೈಲೈಟ್ ಮಾಡಿ, ಸಿಲ್ವರು ಒಂದು ಸ್ವಲ್ಪ ಗೋಲ್ಡಿಶು, ಪ್ಯೂರ್ ಸಿಲ್ವರ್ ಅಲ್ಲ ಆ ಥರ. ಮತ್ತು ನಾವು ಏನು ಮಾಡಬೇಕಾಗುತ್ತೆ, ನೀಟಾಗಿ ಫಿನಿಶಿಂಗ್ ಬರಬೇಕು ಪ್ರತಿಯೊಂದು ಬ್ಲೌಸು ಅಂದರೆ ಇದಕ್ಕೊಂದು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅನ್ನೋ ಕಾರಣಕ್ಕೆ ನೋಡಿ ಬೆಲ್ಗಳನ್ನ ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದು ಯಾವ ಥರ ಮಾಡೋದು ಅಂತ ಅಂದರೆ ತೋರಿಸ್ತೀನಿ ಬೇಕಾದರೆ. ರೌಂಡ್ ಶೇಪಲ್ಲಿ ಮಾಡಿಬಿಟ್ಟು ಅರ್ಧ ಅರ್ಧ ಕಟ್ ಮಾಡಿ ಸ್ಟಿಚ್ ಮಾಡಿದಾಗ ಹಿಂಗೆ ಪುಟ್ಟುಗೆ ರೌಂಡ್ಗೆ ಬರ್ತವೆ. ತುಂಬ ಜಾಸ್ತಿ ಗೊಂಚಲು ಮಾಡಬೇಕು ಅಂದರೆ ಐದು ಆರು ಈ ಥರ ಗೊಂಚಲು ಮಾಡ್ತೀನಿ ಅಂದಾಗ ಈ ಥರ ಮಾಡ್ಕೊಳ್ಳಿ, ಅವಾಗ ನಮ್ಗೆ ಹೆವಿ ಅಂತ ಅನಿಸ್ತಾ ಇರಲ್ಲ. ತುಂಬಾ ಗಟ್ಟಿ ಇದೆ ನೋಡಿ, ಅನಿಸ್ತಾ ಇರಲ್ಲ, ನೀಟಾಗಿ ಕೂಡ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ದೀನಿ. ಏನು ಡಿಸೈನ್ಸ್ ಆ ಥರ ಏನೂ ಇಲ್ಲ, ನಾರ್ಮಲ್ ಆಗೇನೇನೆ ಅದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ವಲ್ಪ ಸ್ವಲ್ಪ ಶೇಪ್ ತೆಗ್ದಿದ್ದೀನಿ. ಮತ್ತು ಇಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡಿದ್ದೀನಿ. ಕ್ಯಾನ್ವಾಸ್ಗೆ ನಾವು ಎಮ್ಮಿಂಗನ್ನು ಮಾಡಿದ್ದೀವಿ ನೋಡಿ, ಕ್ಯಾನ್ವಾಸ್ ಇಲ್ಲಿ ಎಮ್ಮಿಂಗ್ ಮಾಡಿರೋದು ಕಾಣಿಸ್ತಾ ಇರ್ಬೋದು. ಇದನ್ನೆಲ್ಲ ನನಗೆ ನಾನೇನು ಚಂದು ಅಂದೆ ಅವಳೆ ಮಾಡಿದ್ದಾಳೆ. ಮತ್ತು ಇದನ್ನು ಅಷ್ಟೇ ಬ್ಲಾಕ್ ಬ್ಲೌಸು ನಾನು ತೋರಿಸಿದ್ದೆ.
ಬ್ಲಾಕ್ ಬ್ಲೌಸ್ ನಾನು ತೋರಿಸಿದ್ದೆ, ಕಟಿಂಗ್ ತೋರಿಸಿದ್ದೆ, stitching ಬ್ಯಾಕ್ ಪಾರ್ಟು ಕೂಡ ತೋರಿಸಿದ್ದೆ ನಾನು. ಆದರೆ ಫುಲ್ಲು stitching ಆದ್ಮೇಲೆ ತೋರಿಸಿರ್ಲಿಲ್ಲ. ಫುಲ್ stitching ಆದ್ಮೇಲೆ ಯಾವ ರೀತಿ ಬಂತು ತೋರಿಸಿ ಅಂತ ಅಂದಿದ್ರಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಫುಲ್ಲು ನೋಡಿ, ಫುಲ್ಲು ಎಲ್ಲ ರೆಡಿ ಆಯ್ತು. ಇದು ಕೂಡ ನೋಡಿ, ತೋಳ್ಗೆ ನಾನು ಯಾವುದೇ ಲೈನಿಂಗ್ ಅಂತ ಹಾಕಿಲ್ಲ, ಬರೀ ಪ್ಲೈನ್ ಬರೀ ಇದನ್ನೇ ಕೊಟ್ಟು ನೆಟ್ ಕೊಟ್ಟು ಸ್ಟಿಚ್ ಮಾಡಿದೀವಿ. ಮತ್ತೆ ಇದು ವರ್ಕ್ ಬ್ಲೌಸ್, ವರ್ಕ್ ಮಾಡಿಸಿದ್ರು, ಅದರ ಏನು ಇದೆ ಯಾವುದು ಇಲ್ಲ, ಅದೇನು ವರ್ಕ್ ಮಾಡಿದ್ರು ಅದನ್ನ ಹೆಂಗಿತ್ತು ವರ್ಕು ನಾನು ಹಂಗೆ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ವರ್ಕ್ ಬ್ಲೌಸ್ stitching ನಾನು ಇದನ್ನೆಲ್ಲ ಒಂದ್ ಕಡೆ ಹಾಕ್ಬಿಟ್ಟಿರ್ತೀವಿ, ಅವಾಗ ಸುಕ್ಲು ಸುಕ್ಲು ಬಂದಿರುತ್ತೆ. ದಯವಿಟ್ಟು ಐರನ್ ಮಾಡ್ಕೊಂಡು ನೀವೇನ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಇದು ಬಂದು ಈ ಸೀರೆದು ಹುಡ್ಗ ಏನ್ ಇವ್ರಿದ್ದಾರೆ, ಇವ್ರ ಅಕ್ಕಂದು ಇದು ಒಂದು ಪೀಸ್, ಇದೊಂದು ಪೀಸ್ ಮಾತ್ರ ಅವ್ರ ಅಕ್ಕನ್ಗೆ. ಈ ತರ ಬ್ಲೌಸ್ಗಳಿಗೇನು ಸೈಡಲ್ಲಿ ಒಂದ್ ಲೈನ್ ಇದನ್ ಕೊಟ್ಬಿಟ್ಟಿರ್ತಾರೆ, ಬಾರ್ಡರ್ ಕೊಟ್ಬಿಟ್ಟಿರ್ತಾರೆ, ಫುಲ್ಲು ಏನು ಸ್ಯಾರಿ ಕೊಟ್ಟಿರ್ತಾರೆ. ಅವಾಗ ಏನಾಗುತ್ತೆ ನಮಗ್ ಪ್ರಾಬ್ಲಮ್ಮು ಅಂದ್ರೆ, ನೋಡಿ ಇದು ಸೀರೆ ಸ್ವಲ್ಪ ಹರ್ಕೊಂಡಿದೆ ಪ್ಯಾಚ್ ವರ್ಕಿಗೆ ಅಂದ್ಬಿಟ್ಟು ಅದರಲ್ಲೇ ನಾನು ಬೆಲ್ಲನ ಕೊಟ್ಟಿದ್ದೀನಿ, ಅದಕ್ಕೆ ಪೈಪಿಂಗ್ ಅನ್ನ ಕೊಟ್ಟಿದ್ದೀನಿ. ಆ, ಇಲ್ಲಿ ಒಂದ್ ಸ್ವಲ್ಪ ಇವ್ರಿಗೆ ನಾನು ಈ ಡಿಸೈನ್ ಹೊಲ್ದಿರ್ಲಿಲ್ಲ, ಇದನ್ನೇ ತೋರಿಸ್ತೀರಾ ನೀವು ಅನ್ಬೋದು, ಆದ್ರೆ ನಾನು ಇವ್ರಿಗೆ ಈ ಡಿಸೈನ್ ಸ್ಟಿಚ್ ಮಾಡಿರ್ಲಿಲ್ಲ, ಹಂಗಾಗಿ ಮಾಡಿದೀನಿ. ಇಲ್ಲೂ ಕೂಡ ನೋಡ್ಬೋದು ಥ್ರೆಡ್ ಪೈಪಿಂಗ್ ಅನ್ನ ಕೊಟ್ಟಿದ್ದೀನಿ. ಇಲ್ಲೂ ಕೂಡ ಆ ಬಾರ್ಡರ್ ಅನ್ನ ತೆಕ್ಕೊಂಡು ನಾನು ಮೇಲ್ಭಾಗಕ್ಕೆ ತೋಳಿನ ಕಟ್ ಮಾಡ್ಕೊಂಡು ಇಲ್ಲೂ ಕೂಡ ನಾನು ಏನ್ ಮಾಡಿದ್ದೀನಿ, ಥ್ರೆಡ್ ಪೈಪಿಂಗ್ ಕೊಟ್ಟು ಪ್ಯಾಚ್ ಮಾಡಿದ್ದೀನಿ. ಪ್ಯಾಚ್ ತರ ಅನ್ಸ್ಬಾರ್ದು ಅನ್ನೋ ಕಾರಣಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ಟು, ಉದ್ದ ತೋಳ್ ಕೇಳಿದ್ರಲ್ವಾ, ಹಂಗಾಗಿ ಇಲ್ಲೂ ಕೂಡ ನಾನು ಥ್ರೆಡ್ ಪೈಪಿಂಗ್ ಅನ್ನ ಕೊಟ್ಟಿದ್ದೀನಿ. ಇದಕ್ಕೆ ಇದಕ್ಕೂ ನಾನು ಫೋರ್ ಹಂಡ್ರೆಡ್ ರುಪೀಸ್ ಹಾಕಿದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಎಲ್ಲಕ್ಕೂ ಟೋಟಲ್ ಆಗಿ ಎಲ್ಲಕ್ಕೂ ಕೂಡ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಅಂತ ನಾನೇನು ಹಾಕಿಲ್ಲ, ಸೇಮ್ ರೇಟೇ ಹಾಕ್ಕೊಂಡಿದ್ದೀನಿ. ಮತ್ತೆ ಇಷ್ಟ ಆಯ್ತು, ಇವಾಗ ಕೊಡಬೇಕು, ಇವ್ರು ಇಸ್ಕೊಂಡು ಹೋಗ್ತಾರೆ, ಮದ್ವೆ ಇದೆ. ಈಗ ಮತ್ತೆ ನೋಡಿ ಏನ್ ಕಟ್ ಮಾಡ್ಕೊಂತೀನಿ ಏನ್ ಮಾಡ್ತೀನಿ ಅಂತ ಅಂದ್ರೆ, ಕೆಲವೊಂದು ಈಗ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂದ್ರೆ ಫಾಸ್ಟಾಗಿ ಸ್ಟಿಚ್ ಮಾಡ್ಬೇಕು, ಅವ್ರು ಕೇಳಿದ ಟೈಮಿಗೆ ಕೊಟ್ಬಿಡ್ಬೇಕು. ಇವತ್ತು ಮದ್ವೆ ಇರೋದ್ರಿಂದ ಅವ್ರು ಇಸ್ಕೊಂಡು ಹೋಗ್ಬೇಕು ವೇರ್ ಮಾಡೋದಕ್ಕೆ. ಇದು ಬಂದು ಇನ್ ಇವೆರಡು ಬ್ಲೌಸು ಇವ್ರದ್ದೇನೇನೆ, ಇವೆರಡು ಬ್ಲೌಸು ಇವೆರಡು ಕೊಟ್ಬಿಟ್ಟು ಮತ್ತೆ ಒಂದು ನಾನು ಮೊನ್ನೆ ಹೀರಾ ಕಟ್ ಪೀಸ್ ಸೆಂಟರ್ಗೆ ಹೋಗಿದ್ದಾಗ ನನಗೆ ಅಂದ್ಬಿಟ್ಟು ಒಂದು ಪೀಸನ್ನ ತಗೊಂಡೆ. ಅವ್ರು ನನಗೂ ಒಂದು ಬೇಕು ಅಂದಾಗ ಅವ್ರಿಗೂ ಒಂದು ಪ್ಲಾಜೋ ಪ್ಯಾಂಟು, ನಾನು ಈ ಥರ ಸ್ಮೂತಾಗಿದೆ, ಸಖತ್ ಸ್ಮೂತಾಗಿದೆ ಅಂದರು, ಅವ್ರಿಗೂ ಎರಡು ಮೀಟ್ರ್ ತಗೊಂಡೆ. ಹಂಗಾಗಿ ಇದನ್ನು ಕಟ್ ಮಾಡ್ಕೊತೀನಿ ಪ್ಲಾಜೋ ಪ್ಯಾಂಟು ಇವ್ರದ್ದೇನೇನೆ. ಈ ಏನು ಸೆಟ್ ಇದೆ ಈಗ ಅರ್ಜೆಂಟ್ ಎಮರ್ಜೆನ್ಸಿ ಇದ್ದಿದ್ದಕ್ಕೆ ಇಷ್ಟು ಕೊಟ್ಟಿದ್ದೀನಿ. ಅವತ್ತು ಒಂದು ಕ್ರಾಪ್ ಟಾಪು ಲೆಹೆಂಗಾ ಸ್ಟಿಚ್ ಮಾಡಿದ್ನಲ್ಲ, ಅದು ಸಹ ಕೊಟ್ಟೆ ಅವತ್ತು ಎಮರ್ಜೆನ್ಸಿ ಅಂದ್ಬಿಟ್ಟು. ಇನ್ನು ಈ ಮೂರು ನಾಳೆ ಒಳಗೆ ಇಷ್ಟನ್ನು ಕೂಡ ಸ್ಟಿಚ್ ಮಾಡ್ಬಿಡ್ತೀನಿ. ಇವೆಲ್ಲ ನಾರ್ಮಲ್ಲು ಫ್ರೆಂಡ್ಸ್, ಏನು ಡಿಸೈನ್ ಇಲ್ಲ. ಮತ್ತೆ ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನು ಕೊಡ್ತಾ ಇಲ್ಲ, ಏನು ಇಲ್ಲ, ಬರೀ ಪ್ಲೈನ್ ನಾರ್ಮಲ್ ಆಗಿ ಆವಾಗ ಸ್ಟಿಚ್ ಮಾಡ್ತಿದ್ವಲ್ಲ ಅದೇ ಥರ ಸ್ಟಿಚ್ ಮಾಡೋದು. ಹಂಗಾಗಿ ಬೇಗ ಫಾಸ್ಟಾಗಿ ಆಗುತ್ತೆ. ಇದನ್ನು ಕೂಡ ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡ್ತೀನಿ, ಪ್ಲೈನ್ ಇಲ್ಲ ಸ್ಕ್ವಯರ್ ಕೊಡ್ತೀನಿ, ಎಲ್ ಎಲ್ಲ ರೌಂಡೇ ಆಗುತ್ತೆ ಅಂದ್ಬಿಟ್ಟು ಇದಕ್ಕೆ ಸ್ಕ್ವಯರನ್ನು ಕೊಡ್ತೀನಿ. ಇದಿಷ್ಟ ಆಯಿತು. ಈ ಪ್ಲಾಜೋ ಇಷ್ಟನ್ನು ಕೂಡ ನಾಳೆ ಮಧ್ಯಾಹ್ನದೊಳಗೆ ಸ್ಟಿಚ್ ಮಾಡ್ತೀನಿ. ಇದಕ್ಕೆ ಬೇಕಾಗಿರೋಂತಹ ಎಲಾಸ್ಟಿಕ್ ಇಲ್ಲಿದೆ, ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಇವಿಷ್ಟನ್ನು ಕಟ್ ಮಾಡ್ಕೊಂಡು ಹೋಗ್ತೀನಿ. ಈಗ ಇಷ್ಟು ಇದು ಕೂಡ ಎಮರ್ಜೆನ್ಸಿ ಇದೆ. ಇವರು ಸೋಮವಾರ ಸಾಯಂಕಾಲದೊಳಗೆ ಕೇಳಿದ್ದಾರೆ, ಅಷ್ಟರೊಳಗೆ ಕೊಡಬೇಕಲ್ವಾ. ಇಷ್ಟನ್ನು ಕೂಡ ಈಗ ಇವ್ರದ್ದು ಎರಡಿದೆ. ಇವರೇ ಲೈನಿಂಗನ್ನು ತಂದು ಕೊಟ್ಟಿದ್ರು, ಲೈನಿಂಗ್ ಕೂಡ ಇರೋದ್ರಿಂದ ನೋಡಿ ಲೈನಿಂಗ್ ಕೂಡ ತಂದು ಕೊಟ್ಟಿದ್ದಾರೆ. ಇವ್ರದ್ದು ಮುಗಿಸ್ಕೊಂಡ್ಬಿಡ್ತೀನಿ. ಸೋಮವಾರ ಸಾಯಂಕಾಲದೊಳಗೆ ಇಷ್ಟನ್ನು ನಾನು ಮನೆ ಕೆಲಸ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಇಷ್ಟನ್ನು ಕೊಡಬೇಕು. ನೀವು ಪ್ಲಾನ್ ಮಾಡ್ಕೊಳ್ಳಿ, ಬೆಳಗ್ಗೆನೆ ಪ್ಲಾನ್ ಮಾಡ್ಕೊಳ್ಳಿ, ಇವತ್ತು ಇಷ್ಟು ಕೆಲಸವನ್ನು ಮಾಡ್ತೀನಿ ಅಂತ. ಖಂಡಿತ ಆಗುತ್ತೆ. ಕೆಲವೊಂದ್ಸಲ ಆಗಲಿಲ್ಲ ಅಂದರೆ ಮುಗಿಸ್ಬಿಟ್ಟೆ ಮಲ ಮಲ್ಕೊಳ್ಳಿ. ಮಲ್ಕೊಳೋ ಟೈಮಲ್ಲಿ ನಿಮ್ಗೆ ಯಾವುದೇ ಟೆನ್ಷನ್ ಇರಲ್ಲ, ಯಾರೂ ಡಿಸ್ಟರ್ಬ್ ಮಾಡ್ತಾ ಇರಲ್ಲ. ಊಟ ಎಲ್ಲ ಆದಮೇಲೆ ನಾನು ಆಲ್ಮೋಸ್ಟು ಜಾಸ್ತಿ ಊಟ ಆದಮೇಲೆ ಏನು ಒಂದು ಎಂಟು ಗಂಟೆ ಎಂಟೂವರೆ ಹಂಗೆ ಊಟ ಮಾಡಿದ್ವಿ ಅಂದರೆ ಹತ್ತು ಗಂಟೆ ಹತ್ತೂವರೆ ಹನ್ನೊಂದು ಗಂಟೆ ತನಕನೂ ನಾನು ಸ್ಟಿಚ್ ಮಾಡ್ತೀನಿ. ತೊಂದರೆ ಇಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಅವಾಗ ಕಾಮ ಕೂಡ ಇರುತ್ತೆ, ಒಂಥರ ಶೆಕೆ ಶೆಕೆ ಅನ್ನಿಸ್ತಾ ಇರಲ್ಲ, ಹಂಗಾಗಿ ಸ್ಟಿಚ್ಚನ್ನು ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಏನು ಯಾಕೆ ವಿಡಿಯೋ ಹಾಕೋಕ್ಕಾಗಲ್ಲ, ಎಷ್ಟು ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ ನಮಗೆ ಮನೇಲಿ ಸ್ಟಿಚ್ ಮಾಡೋರಿಗೆ. ಮೇಯ್ನ್ ಏನಪ್ಪ ಅಂದರೆ ಮನೇಲಿ ಸ್ಟಿಚ್ ಮಾಡೋರಿಗೆ ತುಂಬಾ ಕಷ್ಟ ಇರುತ್ತೆ. ಕೊರಿಯರ್ ಬಂದಿದ್ದಾಗಿರ್ಬೋದು, ಅಥವಾ ನಾನು ಇನ್ನೂ ತುಂಬ ಬಟ್ಟೆಗಳನ್ನು ತೋರಿಸಿದ್ದೀನಿ, ಆ ಬಟ್ಟೆಗಳನ್ನ ಯಾವುದೂ ನಾನು ಸ್ಟಿಚ್ಚೇ ಮಾಡಿಲ್ಲ. ಹೇಳ್ಬೇಕು ಅಂದರೆ ತುಂಬ ಬಟ್ಟೆ ಐತೆ ಸ್ಟಿಚ್ ಮಾಡೋದು. ಎಮರ್ಜೆನ್ಸಿ ಏನಿರುತ್ತೋ ಅದನ್ನು ಅವಾಗವಾಗ ತಗೊಂಡು ಸ್ಟಿಚ್ ಮಾಡಿಬಿಡ್ತೀನಿ. ಖಂಡಿತ ಇದೆ, ತುಂಬ ಬಟ್ಟೆ ಇದೆ ಹೊಲಿಯೋದು, ತೋರಿಸ್ತೀನಿ, ಕಟಿಂಗ್ ತೋರಿಸ್ತೀನಿ, ಸ್ಟಿಚಿಂಗ್ ತೋರಿಸ್ತೀನಿ. ಇದರಲ್ಲಿ ಇವೆರಡರಲ್ಲಿ ಯಾವ್ದಾನ ಒಂದು ಕಟಿಂಗ್ ತೋರಿಸ್ತೀನಿ. ಇವರು ಅಷ್ಟೇ ಯಾವುದೇ ಡಿಸೈನ್ ಅಂತ ಏನು ಹೇಳಲಿಲ್ಲ, ನಾರ್ಮಲ್ ಆಗಿ ಹೇಳಿದ್ದಾರೆ. ಹಂಗಾಗಿ ಒಂದು ಕಟಿಂಗ್ ತೋರಿಸ್ಬೋದು. ಎಲ್ಲಾನು ಸೇಮೇ ಇದ್ದಾಗ ನನಗೂ ತೋರ್ಸೋದಕ್ಕೆ ಬೇಜಾರು ಅನ್ಸುತ್ತೆ. ಬೇಕಾದ್ರೆ ಪ್ಲಾಜೋ ಪ್ಯಾಂಟ್ ಕಟಿಂಗ್ stitching ಒಂದು ವಿಡಿಯೋ ಮಾಡಿ ಹಾಕ್ತೀನಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನು ಯಾವುದೇ ಅಂಗಡಿ ಇಟ್ಕೊಂಡಿಲ್ಲ, ಮನೇಲೇ ಸ್ಟಿಚ್ ಮಾಡೋದು. ಇಷ್ಟು ಮಾಡೋದು ಅಂದರೆ ನನ್ನ ಪಾಕೆಟ್ ಮನೆಗೆ ನನಗೇನು ಬೇಕೋ ಅದನ್ನು ನಾನು ಮಾಡ್ಕೊತೀನಿ. ಏನಂದರೆ ಈಗ ಕೆಲವರೆಲ್ಲ ಅಂದರೆ ನಿಮ್ಮ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಅಮೌಂಟನ್ನು ಮಾಡ್ಕೊಬೋದು, ಅಥವಾ ಮಕ್ಕಳು ಫೀಸನ್ನು ಮಾಡ್ಕೊಳೋ ಅಷ್ಟನ್ನು ದುಡಿಬೋದು ನೀವು, ಅಥವಾ ಮನೆಗೆ ರೇಷನ್ ಥರ ಅಷ್ಟನ್ನು ದುಡಿಬೋದು, ಅಥವಾ ನಿಮ್ಮ ಬ್ಲೌಸನ್ನು ನೀವೇ ಸ್ಟಿಚ್ ಮಾಡ್ಕೊಂಡ್ರೆ ಬೇರೆಯವ್ರಿಗೆ ಕೂಡ ಕೂಲಿಯನ್ನು ಉಳಿಸ್ಬೋದು. ಇವೆಲ್ಲ ಮಾಡ್ಕೊಬೋದು. ಮನ್ಸು ಮಾಡಬೇಕಷ್ಟೇ, ಕಲಿಬೇಕು, stitching ಮಾಡಬೇಕು ಅಂತ. ಬೇರೆಯವರೆಲ್ಲ ಬೊಟಿಕ್ನಲ್ಲಿ ಮಾಡೋರೆಲ್ಲ ತುಂಬ ತುಂಬ ಬಟ್ಟೆಗಳನ್ನ ತೋರಿಸ್ತಾರೆ, ಅವ್ರಿಗೆ ಟೈಮ್ ಇರುತ್ತೆ, ಜನಗಳು ಇರ್ತಾರೆ ಸ್ಟಿಚ್ ಮಾಡೋದಕ್ಕೆ. ನನ್ಗೆ ಆ ಥರ ಯಾರೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಕೂಡ ದೊಡ್ಡದಾಗೆ ಮಾಡ್ಬೋದು. ಆದರೆ ನನ್ಗೆ ಆ ಥರ ಎಲ್ಲ ಮನಿ ಮೈಂಡೆಡ್ ಅಂತಾರಲ್ಲ, ಆ ಥರ ಯಾವುದು ಇಲ್ಲ ನನಗೆ. ಓಕೆ, ನಡೀತಾ ಇದೀವಲ್ಲ, ನಡ್ಕೊಂಡು ಹೋಗ್ಲಿ ಅನ್ನೋ ಥರ ಯೋಚನೆ ಮಾಡ್ತೀನಿ. Thank you friends.